ಫ್ರೆಂಡ್ಸ್ ನೋಡಿರಿ, ನಾನು ಇವತ್ತು ನಿಮಗೋಸ್ಕರ chakkali ರೆಸಿಪಿ ತೊಗೊಂಡು ಬಂದೀನಿ ರೀ. ಇದು ಭಾಳ ಮಸ್ತಾಗಿದ್ದು ರೀ, ಕುರುಕುರು ಬಾಯಾಗಿಟ್ರೆ ಕರಗುವಂಗಿದ್ದು ರೀ, ಪೊಳ್ಳು ಆಗಿದ್ದು, ಹಗುರು ಹಗುರು ಆಗಿದ್ದು. ನೀವು ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ ಎಷ್ಟು ಚಂದ ಕಾಣಕತ್ತಾವ chakkali. ಬೇಕಂದ್ರೆ ದೊಡ್ಡವು ಮಾಡ್ಕೋರಿ, ಸಣ್ಣನು ಮಾಡ್ಕೋರಿ, ನಿಮ್ಗೆ ಯಾವ ಥರ ಬೇಕಾ ಆ ಥರ ಮಾಡ್ಕೋರಿ. ಇದಕ್ಕೆ ನಾನು ಫಸ್ಟು ಒಂದು ಟೀ ಕಪ್ನಷ್ಟು ಉದ್ದಿನ ಬೇಳೆಯನ್ನು ಹುರ್ಕೊಂಡು ಮಿಕ್ಸರ್ಗೆ ಹಾಕ್ಕೋಬೇಕ್ರಿ. ಒಂದು ದೊಡ್ಡ ಬುಟ್ಟಿಯೊಳಗೆ ಈ ಅಕ್ಕಿ ಹಿಟ್ಟನ್ನು ಹುರಿಬೇಕ್ರಿ. ನಿಧಾನಾಗ ಸಣ್ಣ ಉರಿಯೊಳಗೆ ಹುರ್ಕೋಬೇಕ್ರಿ. ನೋಡಿರಿ ಈ ಥರ ಹುರ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ. ನೋಡಿರಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಯ್ತಲ್ಲ, ಹಂಗೆ ಹುರ್ಕೋರಿ. ನೋಡಿರಿ ಆಮೇಲೆ ಒಂದು ಗ್ಲಾಸ ಪುಟಾಣಿ ಹಿಟ್ಟು ಸಾನ್ಸಾಕತ್ತೀನಿ ರೀ. ನಿಮ್ಮ ಮನ್ಯಾಗ ಪುಟಾಣಿ ಹಿಟ್ಟು ಇಲ್ಲ ಅಂದ್ರೆ ಮಿಕ್ಸರ್ದಾಗ ಹಾಕಿ ಸಾನ್ಸ್ಕೊಂಡು ಬಿಡ್ರಿ. ನೋಡಿರಿ ಫ್ರೆಂಡ್ಸ, ಒಂದು ಕಪ್ ಎಣ್ಣೆ ಕಾಯಾಕಿಟ್ಟೇನಿ ರೀ. ಇದು chakkali ಹಿಟ್ಟಿನಾಗ ಹಾಕ್ಬೇಕ್ರಿ. ನೋಡಿರಿ ಕಾ ಕಾಸಿ ಇಟ್ಬಿಡ್ರಿ. ಆಮೇಲೆ ಅಜ್ವಾಯಿನು ಒಂದು ಕಾಲು ಕಪ್ನಷ್ಟು, ಎಳ್ಳು ಒಂದು ಅರ್ಧ ಕಪ್ಪು, ಉಪ್ಪು ಒಂದು ಕಾಲು ಕಪ್ಪು ಮತ್ತು ಅಚ್ಕಾರದ ಪುಡಿ, ಹ ಅರಿಶಿನ, ಇಂಗು ಇವಷ್ಟೂ ಹಾಕು ಇದು ಹಾಕೋಬೇಕ್ರಿ. ಹುರಿದಂತಹ ಅಕ್ಕಿ ಹಿಟ್ಟು, ಪುಟಾಣಿ ಹಿಟ್ಟು ಮತ್ತು ಉದ್ದಿನ ಹಿಟ್ಟು ಇವು ಮೂರೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಿಡ್ರಿ ಸರಿಯಾಗಿ. ಆಮೇಲೆ ಈಗ ಎಲ್ಲ ಒಂದು ಒಂದೊಂದು ಹಾಕ್ಕೋತ ಹೋಗೋಣ. ಫಸ್ಟ್ ಅಜ್ವಾಯಿನ್ ಅಜ್ವಾನ್ ಹಾಕ್ಬೇಕ್ರಿ. ಒಂದು ಸ್ವಲ್ಪ ಕೈಲೇ ತಿಕ್ಕಿ ಹಾಕಿಬಿಡ್ರಿ. ಆಮೇಲೆ ಒಂದು ಅರ್ಧ ಕಪ್ನಷ್ಟು ಎಳ್ಳು ಎಳ್ಳು chakkali ಒಳಗೆ ಕಪ್ಪಗೆ ಚಂದ ಕಾಣ್ತಾವೆ. ಬಿಳಿ ಎಳ್ಳು ಬೇಕಾದರೂ ನೀವು ಹಾಕೋರಿ. ಮತ್ತು ಕಾಲು ಕಪ್ನಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿ ಒಂದು ಅರ್ಧ ಬಟ್ಲು. ನಿಮ್ಮ ಖಾರ ಜಾಸ್ತಿ ಬೇಕಂದ್ರೆ ಒಂದು ಸ್ವಲ್ಪ ಇಷ್ಟಪಡೋರು ಒಂದು ಬಟ್ಲ ಖಾರದ ಪುಡಿ ಹಾಕ್ಕೊಂಡ್ರೆ ಸ ಬರೋಬ್ಬರಿ ಆಕೈತ್ರಿ. ಮತ್ತು ಅರ್ಶಿಣ ಪುಡಿ ಒಂದು ಸ್ವಲ್ಪ, ಮತ್ತು ಒಂದು ಸ್ವಲ್ಪ ಇಂಗು. ಇದ್ರಾಗ ಬಿಸಿ ಎಣ್ಣೆನೂ ಹಾಕ್ಕೋರಿ. ಇದು ವಿಡಿಯೋದಾಗ ಸ್ಕಿಪ್ ಆಗೈತಿ. ಎಲ್ಲಾನು ಈಗ ಒಂದಕ್ಕೊಂದು ಮಿ ಚಲೋತಾಗ ಮಿಕ್ಸ್ ಆಗುವಂಗೆ ಕೈಲೇ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ ಈ ಥರ ಎಲ್ಲ ಕೂಡ್ಕೊಂಡವ್ರಿ. ಆಮೇಲೆ ಇದಕ್ಕೆ ಜೋಳದ ರೊಟ್ಟಿಗೆ ಹೆಂಗೆ ಜಿಗಿ ಹಾಕ್ತೇವೆ ಹಂಗೆ ಬಿಸಿನೀರು ರೀ, ಹಂಗೆ ಜಿಗಿ ಹಾಕ್ಕೋಬೇಕ್ರಿ. ಇದು ಬಿಸಿನೀರು ಜಿಗಿ ಹಾಕ್ಕೊಂಡು ಕಲ್ಸ್ಕೊಂಡು ಬಿಡ್ಬೇಕ್ರಿ. ನೋಡಿರಿ ನಾವು ರೊಟ್ಟಿಗೆ ಹೆಂಗೆ ಕಲಸೋತೇವಲ್ಲ ಹಂಗೆ ಜಿಗಿ ಹಾಕಿ ಕಲ್ಸ್ಕೊಂಡು ಬಿಡ್ಬೇಕು. ಆಮೇಲೆ ಕಲಸಿದ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಚಿಮ್ಕ್ ಹೊಡ್ಕೋಬೇಕ್ರಿ. ತಣ್ಣೀರೇ ಚಿಮ್ಕ್ ಹೊಡೀರಿ ಅಷ್ಟೆ. ಫಸ್ಟ್ ಜಿಗಿ ಅಷ್ಟೆ ಬಿಸಿನೀರು, ಆಮೇಲೆ ತಣ್ಣೀರು ಚಿಮ್ಕ್ ಹೊಡೆದು ಹೊಡೆದು ಸ್ವಲ್ಪ ಸ್ವಲ್ಪ ಈ ಥರ ಗಟ್ಟಿಯಾಗ ನಾದ್ಕೋರಿ. ಮೊದಲು ಎಲ್ಲ ಗಟ್ಟಿಯಾಗ ನಾದಿ ಆಮೇಲೆ ಮಿಜ್ಕೋಬೇಕ್ರಿ ಒಂದೊಂದು ಉಂಡೆ ಮಾಡ್ಕೊಂಡು. ನೋಡಿರಿ ನಾನು ಒಂದೊಂದು ಉಂಡೆ ಮಾಡಿ ಮಾಡಿ ಇಡಾಕತ್ತೇನೆ ರೀ ಗಟ್ಟಿಯಾಗ ಇದ್ದಿದ್ದು. ಪ್ಲೀಸ್ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ ಈ ರೆಸಿಪಿ ಹೆಂಗಾಗಿತ್ತು. ಮತ್ತು ಈಗ ಪಂಚಮಿ ಹಬ್ಬ, ಶ್ರಾವಣ ಅದು ಇದು ಎಲ್ಲ ಥರ ಹಬ್ಬ ಬರ್ತಾವ. ಈ chakkali ರೆಸಿಪಿ ಒಮ್ಮೆ ಟ್ರೈ ಮಾಡಿರಿ. ನೋಡಿರಿ ನಾ ಏನು ಎಣ್ಣೆ ಕಾಸಿದ್ನೆಲ್ಲ ಅದ ಬಾಳ್ಗೆ ಒಳಗೆ ಎಣ್ಣೆ ಹಾಕಿಟ್ಟೇನಿ ರೀ. ನೋಡಿರಿ ನಾನು ಕೈಯಿಂದ ಮಿಚ್ಕೊಂಡೇನಿ ರೀ. ಮಿಚ್ಕೊಂಡು ನೀರು ಹಾಕಿ ಸ್ವಲ್ಪ ಮಿಚ್ಕೊಂಡು ಮಿಚ್ಕೊಂಡು ಚಕ್ ಒಂದೊಂದು ಉದ್ದಗ ರೋಲ್ ಮಾಡಿ ಈಗ chakkali ಒಳೊಳಗೆ ಹಾಕೊಂಡ್ರಿ. chakkali ಸ್ಟ್ಯಾಂಡ್ನಾಗ ಹಾಕಿ chakkali ಮಾಡ್ಕೋತ ಹೋಗೋಣ ನೋಡ್ರಿ. ಈಗ ಒಂದೊಂದು chakkali ನೋಡ್ರಿ ಎಷ್ಟು ಚಂದ ಹಗ್ಗದ ಗತೆ ಬರಾಕತ್ತಾವ, ಒಟ್ಟು ಕಟ್ಟಾಗಂಗಿಲ್ಲ ರೀ, ಏನಿಲ್ಲ ರೀ. ಈ ಥರ ನೀವು ಟ್ರೈ ಮಾಡಿ ನೋಡ್ರಿ. ಈಗ ಅದೇ ಥರನೂ ಒಂದಿಷ್ಟು chakkali ಮಾಡಿ ಇಟ್ಕೊಳ್ಳೋನು ಫ್ರೆಂಡ್ಸ. ನೋಡ್ರಿ, ನಾನು ಇದಕ್ಕೆ ಸರಿಯಾಗಿ ಅಳತಿ ಹೇಳ್ತೀನಿ. ಒಂದು ಕೆ ಜಿ ಅಕ್ಕಿ ಹಿಟ್ಟು, ಒಂದು ಗ್ಲಾಸ್ ಪುಟಾಣಿ ಹಿಟ್ಟು, ಒಂದು ಟೀ ಕಪ್ನಷ್ಟು ಉದ್ದಿನ ಹಿಟ್ಟು ರೀ. ಉದ್ದಿನ ಇವು ಮೂರು ಅಳತಿ ಪ್ರಮಾಣ ಸರಿ ಇರ್ಬೇಕು ರೀ. ಇವು ಸರಿ ಇದ್ರನ ನಮ್ಮ chakkali ಒಟ್ಟು ತುಂಡಾಗಂಗಿಲ್ಲ, ಏನಿಲ್ಲ, ಏನು ನಿಮ್ಗೆ ಹಿಟ್ಟು ಕಾಡ್ಸಂಗಿಲ್ಲ. ಮತ್ತು ಒಟ್ಟು ತ ಈ ಪ್ರಮಾಣದಾಗ ಮಾಡಿದ್ರೆ ಜಾ ಎಣ್ಣೆನೂ ಜಾಸ್ತಿ ಹೋಗಂಗಿಲ್ಲ ರೀ. ಎಣ್ಣೆ ಒಳಗೆ ಕರಿಯೋ ಮುಂದೆ ಒಟ್ಟು ಬಿರುಕಾಗಂಗಿಲ್ಲ ರೀ. ಎಣ್ಣೆ ಭಾಳ ಕುಡಿತಾ ಅಂತಾರಲ್ಲ, ಹಾಗೇನೂ ಆಗಂಗಿಲ್ಲ. ಈ ಪ್ರಮಾಣದಾಗ ನೋಡಿರಿ ನಾವು ಒಂದೊಂದು ಮಾಡಿ ಈ ಥರ ಬಿಡಾಕತ್ತೈತೆ ನೋಡಿರಿ ಎಣ್ಣೆ ಒಳಗೆ. ಎಷ್ಟು ಚಂದ ಆಗ್ಯಾವ ರೀ ಫ್ರೆಂಡ್ಸ. ಮನೆಯೊಳಗೆಲ್ಲ ಘಮ ಘಮ ಅಂತ ಪರಿಮಳ ಬರಾಕತ್ತೈತೆ ರೀ ಚಕ್ಲಿದು. chakkali ನೋಡಿದ್ರೆ ಯಾವಾಗ ತಿನ್ಬೇಕಂತ ಅನ್ಸಕತ್ತಿತ್ತು, ಅಷ್ಟು ಚಂದಾಗಿದ್ದು chakkali ನೋಡಿರಿ. ನಿಮ್ಗೆ ತ ಇಷ್ಟು ದಪ್ಪ ಬೇಡ ಅಂತಂದ್ರೆ ತೆಳ್ಳಗೆ ಸಾಚ ಇತ್ತಂದ್ರೆ ತೆಳ್ಳಗೆ ಮಾಡ್ಕೋರಿ. ನಾನು ಆ ಥರನೂ ಒಂದಿಷ್ಟು ಮಾಡಿ ತೋರಿಸೀನಿ ನಿಮ್ಗೆ, ಈ ಥರನೂ ಒಂದಿಷ್ಟು ಮಾಡಿ ತೋರಿಸೀನಿ. ಮುಂದೆ ನೋಡಕಂತ್ರಿ ನೀವು. ಇವು ಎಳ್ಳು ನೋಡಿರಿ, ಎಳ್ಳು ಹಾಕಿದ್ವಲ್ಲ ಅವು ಒಂದೊಂದು ಹೊರಗೆ ಬರಾಕತ್ತಿದ್ವು. ಅವು ಎಳ್ಳು ಮೇಲೆ ಮೇಲೆ ಇದ್ದಿದ್ದು ಎಲ್ಲ ಹಿಟ್ಟಿನೊಳಗಿನ ಇದ್ದು ಅಲ್ಲೇ ಕುಂತಿದ್ದು ಎಣ್ಣೆಯೊಳಗೆ. ಭಾಳ ಪಳ್ಳಂದ್ರೆ ಭಾಳ ಪಳ್ಳಾಗಿದ್ದು ರೀ. ಸ್ವಲ್ಪ ಮೀಡಿಯಮ್ ಉರಿಯೊಳಗೆ ಕರಿಬೇಕು ರೀ ಇವನ್ನ. ಭಾಳ ಜೋರು ಇಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಳಗೆ ಹಸಿ ಇರ್ಬಿಡ್ತೈತಿ, ಇದ್ದು ಬಿಡ್ತೈತಿ. ನೀವು ಬಡ ಬಡ ಕರೆದು ಬಿಟ್ರಿ ಅಂದ್ರೆ. ಬಿಫಾರ್ ಬಿಗ್ನರ್ಸ್ ಯಾರು chakkali ಬರಂಗಿಲ್ಲಪ್ಪ ನನ್ಗೆ, ಒಟ್ಟು ಕೆಟ್ಟ ಬಿಡ್ತಾವೆ chakkali, ಹೆಂಗೆ ಮಾಡೋದು ಹಬ್ಬಕ್ಕಂತ ಚಿಂತೆ ಮಾಡೋರು ಚಿಂತೆ ಬಿಟ್ಟು ಬಿಡ್ರಿ. ಈ ರೆಸಿಪಿ ಒಂದು ಸಲ ನೀವು ಟ್ರೈ ಮಾಡಿರಿ, chakkali ಮಾಡಿರಿ, ತಿನ್ನಿರಿ. ನೋಡಿರಿ ಈ ಥರ ಬಂದಾವ ನೋಡಿರಿ chakkali. ಈಗ chakkali ಎಲ್ಲ ಆ ಕಡೆ ಈ ಕಡೆ ಹೊಳ್ಳಾಡ್ಸಿ ತಿರುಗಿಸಿ ತೆಗಿಯಾಕತ್ತೈತಿ ನೋಡ್ರಿ. ಈಗ ನೋಡಿರಿ ಸ್ವಲ್ಪ ಎಳ್ಳು ಅವು ಮೇಲ್ಗಡೆ ಬಂದಿದ್ದು. ಮತ್ತೊಂದು ಇನ್ನೊಂದು ಸಲ ಹಾಕಿ ತೋರಿಸೈತೆ ನೋಡ್ರಿ. ಈ ತ ಇಷ್ಟು ಚಕ್ಲಿನ ಒಮ್ಮೆ ಕರಿ ಕರಿಯಾಕತ್ತೈತೆ ನೋಡ್ರಿ. ಏನು ಒಟ್ಟು ಒಂದು ಒಡೆದಿಲ್ಲ ರೀ. ಈ ಥರ ನಿಮ್ಗೆ ಒಂದು ಎರಡು ಮೂರು ಸಲ ಹಾಕಿದ್ದು ತೋರಿಸೀನಿ ನೋಡ್ರಿ. ಏನು ಫಸ್ಟ್ ಕರ್ದಿದ್ನಲ್ಲ ಆ chakkali ನೋಡ್ರಿ ಈ ಥರ ಆಗ್ಯಾವ್ರಿ. ಈ ಥರ chakkali ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ಎಷ್ಟು ಚಲೋ ಆಗಿದ್ದು ಅಂದ್ರೆ ಅಷ್ಟು ಚಲೋ ಆಗಿದ್ದು ರೀ. ಒಟ್ಟು ಕೆಡಂಗಿಲ್ಲ ರೀ ಈ ಪ್ರಮಾಣದಾಗ ನೀವು ಮಾಡಿಬಿಟ್ರಿ ಅಂದ್ರೆ chakkali. chakkali ಮಾಡಕ್ಕೆ ಬರಂಗಿಲ್ಲ ಅಂದವರು chakkali ಮಾಡ್ತೀರಿ, ಆ ಥರ ಆಗಿದ್ದು ರೀ. chakkali ಸ್ಟ್ಯಾಂಡ್ ಮಾತ್ರ ನೋಡು ತೊ ನಾವು ಮಾರ್ಕೆಟ್ ಒಳಗೆ ತೊಗೊಳ್ಳೋ ಮುಂದೆ ಸಣ್ಣದು ಇದ್ದಿದ್ದು ತೊಗೋಬೇಕ್ರಿ. ದೊಡ್ಡದು ಇದ್ದಿದ್ದು ತೊಗೊಂಡ್ರೆ ಎಷ್ಟು ಹಿಟ್ಟಿದ್ರೂ ಸಾಲಂಗಿಲ್ಲ. ಅದು ನಮ್ಮದು ಇದು ಚಕ್ಲಿದ ಸ್ಟ್ಯಾಂಡಿಂದ ಹೋಲ್ ಸಣ್ಣದಿತ್ತಂದ್ರೆ ಭಾಳ ಈಡಕ್ಕವ್ರಿ. ನೋಡಿರಿ ಫ್ರೆಂಡ್ಸ ಎಷ್ಟು ಚಂದ ಆಗ್ಯಾವ, ಎಷ್ಟು ಮಸ್ತ್ ಆಗ್ಯಾವಿಲ್ರಿ chakkali. ನಾನು ಆ ಕಡೆ ಆ ಪ್ಲೇಟ್ನೊಳಗೆ ಸಣ್ಣ ಮಾಡಿ ಕರ್ದೇನಿ ರೀ, ಇವ ದೊಡ್ಡ ಮಾಡಿ ನಿಮಗೆ ತೋರ್ಸಾಕತ್ತೀನಿ ನೋಡಿರಿ ಎಷ್ಟು ಚಲೋ ಆಗ್ಯಾವ. ಪಳ್ಳಂದ್ರೆ ಅಷ್ಟು ಪಳ್ಳಾಗ್ಯಾವ ನೋಡಿರಿ. ಈ ಥರ ಆಗ್ಯಾವ ನೋಡಿರಿ, ಈ ಥರ ಬಂದಾವ.
ನನ್ನ chakkali ವಿಡಿಯೋ ರೆಸಿಪಿ ನೀವು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you so much and subscribe.